ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ರಾಣಿ ಕನ್ನಡ ಕ್ಲಾಸಸ್ಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಪಾಠ 2 ಸೀನಿಯರ್ ಸೆಟ್ರು ನಮ್ಮ ಟೀಚರು, ಸೀನಿಯರ್ ಸೆಟ್ರು ನಮ್ಮ ಟೀಚರು. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಶ್ರೀಮತಿ ವಿ ಗಾಯತ್ರಿ. ಕಾದಂಬರಿಗಳು ತೋತೋ ಚಾನ್ ವಿಶ್ವವಿಖ್ಯಾತ ಜಪಾನಿ ಕಾದಂಬರಿ. ಕೃತಿಗಳು ತುಂಗ ಮಕ್ಕಳ ಸೃಜನಶೀಲ. ಅಧ್ಯಕ್ಷರಾಗಿದ್ದರು. ಶಿಕ್ಷಣ ಇಲಾಖೆಯ ಮಹಿಳಾ ಸೌಖ್ಯ ಮತ್ತು ನೀರಾವರಿ ಇಲಾಖೆಯ ಜಲಸಂವರ್ಧನೆ ಯೋಜನೆಗಳಲ್ಲಿ ಹಿರಿಯ ಅಧಿಕಾರಿಯಾಗಿ ಅನೇಕ ವರ್ಷಗಳವರೆಗೆ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಪಾಠ 2 ಸೀನಿಯರ್ ಸೆಟ್ರು ನಮ್ಮ ಟೀಚರು. ಕೊಟ್ಟಿರೋ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಮಾಂಡವಿ ಟೀಚರ್ ಹೊಸ ಟೀಚರನ್ನು ಪರಿಚಯಿಸಿದರು. ಸೀನಿಯರ್ ಸೆಟ್ರು ಜಮೀನಲ್ಲಿ ಏನೇನು ಬೆಳೀತಿದ್ದರು? ಸೀನಿಯರ್ ಸೆಟ್ರು ಜಮೀನಲ್ಲಿ ಸಾಸಿವೆ ಬೆಳೀತಿದ್ದರು. ಮಕ್ಕಳು ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿಗೊಪ್ಪೆ ಹಾಕಿಕೊಂಡು ಗದ್ದೆಗಿಳಿದರು. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಹಾಲಪ್ಪನ ಕಾಲನ್ನು ನೀರಾವು ಕಚ್ಚಿತು. ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತನೆಗೊಂಡಿತು? ಅಟ್ಟ ಗೆದ್ದ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತ್ತು. ಇನ್ನು ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಸೀನಿಯರ್ ಸೆಟ್ರ ವೇಷ ಹೇಗಿತ್ತು? ಸೀನಿಯರ್ ಸೆಟ್ರು ತುಂಬ ಹಳೆಯದಾದ ಒಗೆದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಕಟ್ಟಿದರು. ಚೌಕಳಿ ಚೌಕಳಿ ಅಂಗಿ, ಹೆಗಲ ಮೇಲೆ ಲೌಟೆಯೊಂದನ್ನು ಹೊಂದಿದ್ದರು. ಅದಕ್ಕಿಂತ ಹಳೆಯ ಟವಲ್ನಿಂದ ತಲೆಗೆ ಲಪ್ಪಟಿ ಸುತ್ತಿಕೊಂಡಿದ್ದರು. ಸೀನಿಯರ್ ಸೆಟ್ರು ವೇಷ ಸೀನಿಯರ್ ಸೆಟ್ರು ವೇಷ. ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಮಕ್ಕಳು ಮೊದಮೊದಲು ಮಕ್ಕಳಿಗೆ ಇಡೀ ತುಂಬ ಸಸಿಗಳನ್ನು ಬಹು ಸಮೇತ ಕೀಳುವುದು, ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದ ನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ಹೋಯಿತು. ಇದು ಮಕ್ಕಳು ಸಸಿ ಕಿತ್ತ ಬಗೆ. ಇನ್ನು ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಿಯರ್ ಸೆಟ್ರು ಏನು ಹೇಳಿದರು? ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಿಯರ್ ಸೆಟ್ರು, ಹೆದರಬೇಡ ಮಗ, ಏನಾಗಲ್ಲ, ಅದು ನೀರಾವು, ವಿಷದ ಹಾವಲ್ಲ, ಒಂದು ಮೀನು ಕಚ್ಚಿದರೆ ಹೇಗೆ ಆಗುತ್ತೋ ಅಷ್ಟೇ ಎಂದು ಹೇಳಿದರು. ಕೆಳಗೆ ಮಾತುಗಳು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಹಂಗಾರೆ ಸೀನಿಯರ್ ಸೆಟ್ರು ನಮ್ಮ ಟೀಚರು ಯಾರು? ತುಂಗಾ ಈ ಮಾತು ಹೇಳಿದಳು. ಯಾರಿಗೆ? ಸ್ನೇಹಿತರಿಗೆ ಹೇಳಿದಳು. ಮುಂಚೆ ಸಸಿಗಳನ್ನು ಕೀಳೋಣ ಯಾರು? ಸೀನಿಯರ್ ಸೆಟ್ರು ಹೇಳಿದರು. ಯಾರಿಗೆ? ಮಕ್ಕಳಿಗೆ ಹೇಳಿದರು. ಇವತ್ತು ಪೂರಾ ಕಿತ್ತೇ ಹೋಗೋಣ ಯಾರು? ಮಕ್ಕಳು ಹೇಳಿದರು. ಯಾರಿಗೆ? ಸೀನಿಯರ್ ಸೆಟ್ರಿಗೆ. ಕೈ ಎಲ್ಲಿಗೆ ಹೋತು? ಯಾರು? ಯಶೋದೆ ಹೇಳಿದಳು. ಯಾರಿಗೆ? ತನ್ನ ಸ್ನೇಹಿತರಿಗೆ ಹೇಳಿದಳು. ಚಟುವಟಿಕೆ. ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ವಿಷಯಗಳನ್ನು ಪಟ್ಟಿ ಮಾಡಿ. ಗದ್ದೆ ಕೆಲಸ, ಗೊಬ್ಬರ ತಯಾರಿಗೆ, ಸಸಿಗಳನ್ನು ಕೀಳುವಿಕೆ ಮತ್ತು ಹಚ್ಚುವಿಕೆ, ಕಸ ಕೀಳುವಿಕೆ ಮುಂತಾದವುಗಳು. ಕೆಳಗೆ ನೀಡಿರುವ ಪದಗಳಿಗೆ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು, ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ ಬರೆಯಿರಿ. ಗದ್ದೆ, ಬೆಂಚು, ಸಸಿ, ಕಪ್ಪೋಲಿಗೆ. ಇಲ್ಲಿ ನೋಡ್ಬೋದು, ಪುಸ್ತಕ, ಪೆನ್ನು, ಬೆಂಚು, ಕಪ್ಪೋಲಿಗೆ, ಮೇಷ್ಟ್ರು. ಇದು ಶಾಲೆಗೆ ಸಂಬಂಧಪಟ್ಟದ್ದು. ಇನ್ನು ಪ್ರತ್ಯೇಕ ಅಂದರೆ ಇದು ಬೇಸಾಯಕ್ಕೆ ಸಂಬಂಧ ಗದ್ದೆ, ಗೊಬ್ಬರ, ಜಮೀನು, ರೈತ, ನಾಟಿ, ಸಸಿ, ಕೆಸರು, ಪೈರು, ತೆಗೆ, ಸೀಮೆ ಸುಣ್ಣ ಇವು. ಇನ್ನು ಇಲ್ಲಿವರೆಗೂ ನಾನು ಸೀನಿಯರ್ ಸೆಟ್ರು ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಬರೆದಿದ್ದೀನಿ. ಈ ಒಂದು ಪಾಠದ ಸೀನಿಯರ್ ಸೆಟ್ರು ನಮ್ಮ ಟೀಚರು ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.